ಏನು ವಿಚಾರಿಸ್ತಾ ಕೂತಿಲ್ಲ ಬಾ ಸೀತಾ.
ಮತ್ತ್ಯಾಕೆ ಈ ಮೌನ?
ಜಗತ್ತನ್ನ ಬೆಳಗಿಸುವ ಈ ಸೂರ್ಯಚಂದ್ರ ರಾಮರಿಗೆ ಗ್ರಹಣವೆಂಬುದು ಹಿಡಿದು ಜಗವೆಲ್ಲ ಕತ್ತಲ ಆವರಿಸಿದಂತೆ ನಮ್ಮ ಮನೆಯ ಕಣ್ಣಾದೆಂಬ ತಮ್ಮನೆಂಬ ಜ್ಯೋತಿಗೆ ವಿಧಿ ಎಂಬ ಗ್ರಹಣ ಹಿಡಿದು ನನ್ನ ಸಂಸಾರವನ್ನೇ ಬಾಧೆಗೊಳಿಸುತ್ತಲ್ಲಂತ ಚಿಂತಿಸುತ್ತಿದ್ದೆ.
ಮನೆಯಲ್ಲಿ ಹಿರಿಯರಾದ ನೀವೇ ಹೇಗೆ ಚಿಂತೆ ಮಾಡಿದ್ರೆ ಆ ದೇವರು ನಮಗೆ ಕೊಲಿಬೇಕು ಹೇಳಿ? ನೋಡಿ, ಜೈಲಿಗೆ ಹೋದ ನನ್ನ ಮೈದುನ ನೆಕ್ಸ್ಟ್ ಮಂತು ಖಂಡಿತವಾಗ್ಲೂ ಬಿಡುಗಡೆಯಾಗಿ ಬರ್ತಾನ್ರಿ, ಖಂಡಿತವಾಗ್ಲೂ ಬಿಡುಗಡೆಯಾಗಿ ಬರ್ತಾನೆ. ನೀವು ಚಿಂತೆ ಮಾಡಬೇಡಿ.
ಸೀತಾ, ಇದು ಯಾವ ನಿನ್ನ ಕನಸು?
ಇದು ಕನಸಲ್ಲ ರೀ, ಇಂದು ಬೆಳಗಿನ ಜಾವ ಆ ಅಖಂಡೇಶ್ವರ ಹೇಳಿದ ಕನಸಿನ ಸೊಗಸು ರೀ.
ಎಂಥ ಸಂತೋಷದ ಮಾತನ್ನು ಹೇಳಿದೆ ಸೀತಾ, ಎಂಥ ಸಂತೋಷದ ಮಾತನ್ನು ಹೇಳಿದೆ. ದೇಹವಿಡಿ ಚಿಂತಿಸಿ ಜಿತಿ ಆಗುವ ಈ ದೇಹಕ್ಕೆ ಹೊಸದೊಂದು ಚೈತನ್ಯ ಮೂಡಿದಂತಾಗಿತ್ತು. ಹಾ, ಊಟದ ಅಬ್ಬಿ ಅಂತೂ ರೆಡಿಯಾಗಿದೆಯಾ? ತೆಗೆದುಕೊಂಡು ಬಾ, ಹೊಲಕ್ಕೆ ಹೋಗೋಣವೇ. ಹೌದು ಸೀತಾ, ನೀನು ನುಡಿದ ನುಡಿ ಕೇಳಿ ನಾನೊಂದು ಯುಗವನ್ನೇ ಗೆದ್ದಂತಾಗಿತ್ತು. ಆ ನುಡಿ ಗೆದ್ದ ಅಬ್ಬರದಿಂದ ಗದ್ದರಿಸಿ ಹಾಡುತ್ತಾ ಹಾಡ್ತಾ ಬರೇ ನನ್ನ ಪ್ರಿಯತಮೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದ, ನಿನ್ನಂತ ಗುಣವತಿ ಜೊತೆಯಾದ ದಿನವೂ ಆನಂದವೇ.
ನಿನ್ನಂತ ಶ್ರೀಮತಿ, ನಿನ್ನಂತ ಗುಣವತಿ ಜೊತೆಯಾದ
ಅಲ್ಲ, ಅಲ್ಲಿ ಯಾರಪ್ಪ ಲೇಸರ್ ಲೈಟ್ ಬಿಡಕತ್ತಾರ? ಒಟ್ಟು ತಿನ್ನೋದ್ರ ಏನ್ ತಿಂತೀರಿ ನೀವು?
ಏನಿದು, ರಾಮ ಸೀತರಿಬ್ರು ಚೆನ್ನಾಗಿ ಹಾಡು ಕುಣಿತಾ ಇದ್ದೀರಲ್ಲ? ಹೌದು, ಏನೋ ಬುತ್ತಿಗಂಟು ರೆಡಿ ಮಾಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಇಲ್ಲಮ್ಮ, ಇವತ್ತು ಹೊಲಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು.
ಎಲ್ಲಿಗೆ?
ಅದೇ ಬುತ್ತಿ ತಗೊಂಡೋಗಿ ಅಲ್ಲೇ ಊಟ ಮಾಡೋಣ ಅಂತ ಹೊರಟಿದ್ವಿ.
ಏನೇ ಹಗಣಗಿತ್ತಿ, ನಾಟಕ ಮಾಡ್ದನ್ ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾತಾಡಿ ನನಗೆ ಯಾಮಾರಿಸಿ ಆ ಬುತ್ತಿ ಗಂಟಲ್ಲಿ ಒಡವೆಲ್ಲ ಕದ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದೀಯೇನೆ?
ಏನಮ್ಮ ಹೀಗ್ ಮಾತಾಡ್ತಿದ್ಯಾ? ನಿನ್ನ ಒಡವೆ ಕದ್ದಿದ್ದೀನ? ಬೇಕಾದ್ರೆ ನೀನೇ ನೋಡು.
ಹೌದಾ? ತಗೊಂಬರ್ರಿ.
ನಿಮ್ಮ ಪಾದ ಸಾಕ್ಷಿಯಾಗೂ ನಾನಿದು ಮಾಡಿಲ್ಲ ಸ್ವಾಮಿ, ನಾನು ಮಾಡಿಲ್ಲ.
ಆ ಸೀತಾ, ಏನೆಂದು ಉತ್ತರಿಸಲಿ ನಾನು ಈ ಮಾತಿಗೆ?
ಮಾಡೋದಿಲ್ಲ ಮಾಡ್ಬಿಟ್ಟು ನಾನೇನೋ ಮಾಡೇ ಇಲ್ಲ ಸ್ವಾಮಿ ಅಂತ ಮತ್ತೆ ಬಾಯಿ ಬಂದಾಗ ಬೊಗಳ್ತಾ ಇದ್ದೇನೆ. ನೋಡಪ್ಪ, ಪರಮಶಿವನ ಪರಮ ಭಕ್ತ, ಹೆಂಡತಿಯ ಕೃತಿಯನ್ನ ಕಣ್ಣಾರೆ ನೋಡು. ನೀವ್ ಇಂಥವ್ರಂತ ನನಗ್ ಗೊತ್ತಿರ್ಲಿಲ್ಲ. ಅಲ್ಲ, ಒಡವೆನೇ ಬೇಕಾಗಿತ್ತು ನಿನಗೆ? ಮಾನ ಮರ್ಯಾದೆ ಏನೂ ಇಲ್ವಾ? ದರಿದ್ರದವನೇ.
ಏನಮ್ಮ ಇದು ಗಲಾಟೆ?
ಅಪ್ಪ ಹೋಯ್ತಪ್ಪ, ನನ್ನ ಒಡವೆ ಎಲ್ಲ ಹಾಳಾಗಿ ಹೋಗ್ತಿತ್ತಪ್ಪ. ನನ್ನ ಒಡವೆ ಎಲ್ಲ ಕಳು ಮಾಡ್ಕೊಂಡು ಹೋಗ್ತಾ ಇದ್ದೆ ನೋಡಪ್ಪ. ಇಲ್ಲಿ
ಯಾರು ಕಳವು ಮಾಡಿದಾರಮ್ಮ?
ಯಾರು ರಾಮ ಸೀತೆ ಸೋಕ ಹಾಕೊಂಡು ನಿಂತ್ಕೊಂಡಿದ್ದಾರಲ್ಲ ಇವರೇ.
ಹೌದೇನೋ ಬಡವ? ಬಡತನದಲ್ಲಿ ಬೆಂದು ಹೋಗುತ್ತಿರುವ ನಿನ್ನ ಸಂಸಾರ ಚಂದಾಗಲೆಂದು ನಾ ಸ್ಪಂದಿಸಿದರೆ ಮತ್ತೆ ನನ್ನ ಮಗಳ ಹೆಸರಿಗೆ ಕುಂದು ತರುವೆಯ ನಾಲಾಯಕ? ಹೇಳು, ಏಕೆ ನನ್ನ ಮಗಳ ಆಭರಣಗಳನ್ನು ಕದ್ದುಕೊಂಡು ಹೊರಟಿರುವಿರಿ?
ಸತ್ಯವಾಗಿ ನನ್ನ ಇದ್ದೊಬ್ಬ ಮಗನ ಸಾಕ್ಷಿಯಾಗಿ ನಾವೇ ಕೆಲಸ. ಇದರಲ್ಲಿ ಏನು ಮೋಸ ಒಡಕವಾಗಿದೆ? ನೀವೇ ಈ ಮಾತನ್ನು ನಂಬುವುದಾದರೆ ಬೇಗ ಕೊಂದು ಬಿಡಿ ನಮ್ಮ.
ಹತ್ತು ಕರೆಯುವ ಕಣ್ಣೀರಿನ ನಾಟಕ ನನ್ನ ಮುಂದೆ ನಡೆಯುವುದಿಲ್ಲ. ಇದ್ದೊಬ್ಬ ನನ್ನ ಮಗಳು ಬಾಳು ಬಂಗಾರವಾಗಲಿ ಅಂತ ನಿನ್ನ ಮಾತಿಗೆ ಒಪ್ಪಿಕೊಂಡು ನಿನ್ನ ಮನೆಯ ಸೊಸೆಯಾಗಿ ಕಳಿಸಿಕೊಟ್ಟೆ. ಹೇಳು, ಆಭರಣದ ರಾಶಿಗಾಗಿ ಇವಳ ಮನೆ ತುಂಬಿಕೊಂಡಿಲ್ಲವೋ?
ಚಿಕ್ಕಪ್ಪ, ನಿಜ ಸ್ವರೂಪ ಏನಂತ ತಿಳಿದೆ ನನ್ನ ಗಂಡನ ಹೊಡಿಬೇಡಿ.
ಹೊಡಿಲಿ ಬಿಡಿ ಸೀತಾ. ನಾವೇ ಆಭರಣ ಕದ್ದಿದ್ದೇವೆಂದು ನಿಜವೆಂದು ಇವನ ಆತ್ಮ ನೋಡಿದರೆ ನಮ್ಮನ್ನು ಬಾದರೆ ಬಿಡು. ತೋಳದ ಕೈಯಲ್ಲಿ ಕುರಿ ಸೆಕ್ಕಂತಾಗಿದೆ ನಮ್ಮ ಬಾಳು. ಬಾಳು ಬೇಡಿಲ್ಲದ ಈ ಸಂಸಾರ ತಾಳಿ ಇಲ್ಲದ ನೇಗಿದ್ದಂತಾಗಿದೆ ನಮ್ಮ.
ಏ ರಾಮ, ನಿನ್ನ ಒಗಟಿನ ಮಾತು ನನಗೆ ಬೇಕಾಗಿಲ್ಲ. ಮರ್ಯಾದೆಯಿಂದ ನಾನು ಕೊಟ್ಟ 10 ಲಕ್ಷ ರೂಪಾಯಿ ಸಾಲ ಕೊಟ್ಟು ದಾಟು. ಇರದಿದ್ದರೆ ಈ ಮನೆ ಖಾಲಿ ಮಾಡು.
ಏನು ಶ್ರೀಮಂತರೇ ನೀವು ಆಡುತ್ತಿರುವ ಮಾತು? 2 ವರ್ಷದಿಂದ ನಿಮ್ಮ ಮಕ್ಕಳ ಕ್ಷಮ ಎಲ್ಲ ಸಾಲ ತೀರಿಸಿ 2 ಲಕ್ಷ ರೂಪಾಯಿ ಬಿಡಿಸಿಕೊಂಡಿದ್ದೇನೆ. ಇನ್ನೆಲ್ಲಿದೆ ನನ್ನ ಸಾಲದ ಬಾಕಿ?
ಲೇ ರಾಮ, ಎಲ್ಲ ಚುಕ್ತ ತೀರಿಸಿದ್ದರೆ ಮಗನ, ನೀನು ಬರೆದು ಕೊಟ್ಟ ಬಾಂಡು ನನ್ನಲ್ಲೇ ಕಿರುತ್ತಿತ್ತು. ನೋಡು, ಕಣ್ ತೆರೆದು ನೋಡು, 10 ಲಕ್ಷದಲ್ಲಿ ಬರೆದು ಕೊಟ್ಟ ಕಾಗದ
ಈ ಮನೆ ಬರೆದುಕೊಟ್ಟು ನಾನೆಲ್ಲಿ ಇಷ್ಟಣ ತಗೊಂಡು ಶ್ರೀಮಂತ? ಯಾಕೆ ಸುಳ್ಳು ಹೇಳ್ತೀರಿ ನೀವು?
ನೋಡು ರಾಮ. 25 ವರ್ಷದ ಹಿಂದೆ ನಿನ್ನಕ್ಕನ ಮದುವೆಗಂತ ಒಯ್ದಿದ್ದಲ್ಲದೆ ನಿನ್ನ ತಮ್ಮನ ಶಾಲೆಗಂತ ಒಯ್ದದ್ದು ಸೇರಿ 10 ಲಕ್ಷವಾಗಿದೆ. ಅದರಲ್ಲಿ 5 ಲಕ್ಷ ಕೊಟ್ಟು ಇನ್ನೂ 5 ಲಕ್ಷ ಬಾಕಿ ಉಳಿಸಿ ಮತ್ತೆ ನನಗೆ ತಿರುಗಿ ಬೀಳುವ ಮಗನೇ ರಣತುಂಗ, ಇವನು ನಮ್ಮ ದಾರಿಗೆ ಬರುವಂತೆ ಕಾಣುತ್ತಿಲ್ಲ. ಲೆಕ್ಕದ ಪ್ರಕಾರ ನಿನಗೆ 10,000 ಹಣ ಕೊಡುತ್ತೇನೆ. ಇವನನ್ನು ಕಟ್ಟಿ ಹಾಕಿ ಬಾಂಡಿಗೆ ಸಹಿ ತೆಗೆದುಕೋ.
ದಯವಿಟ್ಟು ಸುಳ್ಳಿನ ಮೇಲೆ ಸುಳ್ಳು ಹೇಳಿ ನನ್ನ ಮೇಲೆ ಅಪೋದಯ ಕೋರಿಸಿರಿ ಸ್ವಾಮಿ, ಕೇಳಿಕೊಳ್ಳುತ್ತೇನೆ.
ಲೇ ರಾಮ, ಈ ನೆಪ ನನಗೆ ಬೇಕಾಗಿಲ್ಲ. ಮರ್ಯಾದೆಯಿಂದ ಈ ಲೆಕ್ಕ ಎಲ್ಲ ಚುಕ್ತ ತೀರಿಸಿ ದಾಟು, ಇಲ್ಲದಿದ್ದರೆ ಈ ಮನೆ ಖಾಲಿ ಮಾಡು.
ನಾವು ಪ್ರಾಣ ಹೋದ್ರೆ ಚಿಂತಲ್ಲ, ಈ ಮನೆ ಮಾತ್ರ ಖಾಲಿ ಮಾಡೋದಲ್ಲ ಸ್ವಾಮಿ.
ಒಪ್ಪದಿದ್ದರೆ ತುಂಬಿ ಬಂತಲೇ ನಿನ್ನ ಸಾವು. ನೀನು ಎಂದೆಂದಿಗೂ ನಮ್ಮ ಕೈಯಲ್ಲಿ ಬಚಾವಾಗಲೇ ಸಾಧ್ಯನೇ ಇಲ್ಲ.
ರಣತುಂಗ, ನೀನಾದ್ರೂ ವಿಚಾರ ಮಾಡಿ ನೋಡು ಒಂದ್ ಸ್ವಲ್ಪ. ಕೂಳಿ ಬಿದ್ದಂದು ಆಳಿಗೊಂದೊಂದು ಕೊಲ್ಲೋಗಿಬೇಡ್ರಿ,
ಈ ಉಪದೇಶ ನನಗೆ ಬೇಕಿಲ್ಲ. ಹಾಕು ಸೈನಾ.
ಅದು
ಸರದಿಕೋ ರಣತುಂಗ, ಸರದಿಕೋ. ಹುಲಿಗೆ ಬಲಿನೇ ಸಾಕ್ಷಿ ಅಂತ ಹೋದ್ರೆ ಕಡಿತೇನಿ ಅಂತ ಹೇಳುತ್ತೆ. ಇದಕ್ಕೆ ಒಲಿಕೇನೆ ಮತ್ತು ಹೊಡೆದು ಕಾಲು ಮುರಿಯೇ ಒನದೊಂದು.
ಎಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ ಮಗನೇ. ಸಹಿಸಿಕೋ ಈ ರಣತುಂಗನ ರಣಬೇರಿ.
ಸೀತಾ,
ಚಿಕ್ಕಪ್ಪ ಅವ್ರಿಗೆ ಏನು ಮಾಡ್ಬೇಡಿ, ಬೇಕಾದ್ರೆ ನಾನ್ ಸೈನ್ ಹಾಕೊಡ್ತೀನಿ.
ಕೊಡಬೇಡ ಸೀತಾ ಈ ನಿನ್ನ ಮಾತನ್ನು. ನಾಳೇನಾದ್ರೂ ನನ್ನ ತಮ್ಮ ಬಂದು ನನ್ನ ಮನೆಯಲ್ಲಿ ಅಂತ ಕೇಳಿದರೆ ಅವನಿಗೆ ಏನಂತ ಉತ್ತರಿಸಲಿ? ಈ ದನಿಗೆ ನನಗೆ ಎಷ್ಟು ಮಾಡಿದ್ರೆ ಈ ಮನೆ ಮಾತ್ರ ಒಪ್ಪಿಸಲಾರ ಸೀತಾ, ಒಪ್ಪಿಸಲಾರ.
ನಾನು ಕೊಟ್ಟ ಸಾಲ ಹರಾಮ್ ಗಂಟೆ ಅಂದೇನು ತಿಳಿದಿರಲೇ ರಾಮ.
ರಣತುಂಗ, ಮೊದಲು ಕಾಲು ಮುರಿಯೇ ಉನದೊಂದು.
ಅಮ್ಮ,
ಬೇಡ ರೀ, ಸೈನ್ ಹಾಕ್ಕೊಟ್ಬಿಡಿ.
ಹೇಗೆ ತಾಳಲಿ ಇವರು ಹೊಡೆದ ಹೊಡೆತವನು? ಈ ಪಾಪಿಗಳ ಹೊಡೆತಕ್ಕೆ ನನ್ನೊಂದು ಕಾಲ ಮುರಿದು ಹೋಗಿತ್ತು ಸೀತಾ, ನನ್ನೊಂದು ಕಾಲ ಮುರಿದು ಹೋಗಿತ್ತು. ಹೇಗೆ ತಾಳಲಿ ನಾನು ಈ ಸಂಕಟವನ್ನು? ಅನ್ಯಾಯಕ್ಕಾಗಿ ನಿನ್ನ ತಮ್ಮನನ್ನು ಕೊಂದ ಆಸ್ತಿ ಅಪರಿಸಿದ ಕಟಕರಿಗೆ ನನ್ನ ಆಸ್ತಿಯನ್ನು ಕೊಟ್ಟು ಬಿಡ್ದ ಸೀತಾ. ಆದರೆ ಇವರ ಕೈಯಿಂದ ನಾನು ಚಿತ್ರಾಂಶ ಒಳಗಾಗಲಾರೆ ಸೀತಾ, ಒಳಗಾಗಲಾರೆ. ಈ ಬಂಡರ ಕೈವಾಡಕ್ಕೆ ಪುಣ್ಯ ನನ್ನ ತಮ್ಮ ಜೈಲಿಗೆ ಹೋಗಿರುವನಂದಾಗ ಈ ನನ್ನ ಆಸ್ತಿ ತೆಗೆದುಕೊಂಡು ನಾನು ಏನು ಮಾಡಲಿ ಪಲ್ಲವಿ? ಈಗೆಲ್ಲಾದ್ರೂ ತೃಪ್ತಿ ಆಯ್ತನಮ್ಮ ನಿನ್ನ ಮನಕ್ಕೆ?
ವಿಷ ಕಾರುವ ಸರ್ಪಕ್ಕೆ ಹಾಲೆರೆದು ತೃಪ್ತಿ ಆಯ್ತಾ ಅಂತ ಕೇಳಿದ್ರೆ ಅದೇ ಕೇಳುತ್ತೆ ಹೇಳಿ, ಅದು ನಮಗೆ ಕಚ್ಚೋಕೆ ಬರುತ್ತ್ರಿ.
ಹೌದು ಸೀತಾ, ಹೌದು. ಸರ್ಪದ ಎಡೆಯಲ್ಲಿ ವಾಸವಿದ್ದಂತಾಗಿದೆ ನಮ್ಮ ಬಾಳು. ಅಮ್ಮ ಪಲ್ಲವಿ, ನೀನಾದ್ರೂ ನಿನ್ನ ತಂದೆಗೆ ಬಿಡ್ಸಮ್ಮ ನಮ್ಮ ನೀ ಬಂಧನದಿಂದ. ಹೆತ್ತು ಮಗನ ಮಗನ ಸತ್ತು ಹೋಗ ಸ್ಥಿತಿಯಲ್ಲಿದ್ದೇವೆ ನಾವೀಗ. ಶ್ರೀಮಂತನ ಮಗಳಾದ ನೀನು ಕಂದಮ್ಮ ಎಂದು ನಿತ್ಯದಿಂದ ನನ್ನ ಸೇವೆ ಮಾಡಿದರೆ ಈ ಬಾಳನ್ನು ಹೇಗೆ ಬಿಡಿಯುತ್ತಮ್ಮ ನೀನು? ಅಮ್ಮ ಪಲ್ಲವಿ, ಈಗಲಾದ್ರೂ ತೃಪ್ತಿ ಆಗ್ತಾನಮ್ಮ ನಿನ್ನ ಮನಕ್ಕೆ?
ಏ ಬಡವ, ಕೊನೆಗೆ ಉಳಿಯಿತು ಈ ವಾದಿರಾಜನ ಗುಂಡಿನ ಸುರಿಮಳೆ.
ಬೇಗ ಸೈನ್ ಹಾಕಿ, ಆದಷ್ಟು ಬೇಗ ನಾವು ಈ ಮನೆ ಬಿಟ್ಟು ಹೋಗೋಣ.
ಆಯ್ತು ಸೀತಾ, ಬನ್ನಿ. ಈ ಮನೆಯೇ ಇವ್ರದಂತ ಸಹಿ ಹಾಕಿ ಬಿಡುತ್ತೇನೆ, ಬಿಚ್ಚಾಕಿರಿ ನನ್ನನ್ನು.
ಆಯ್ತು ದಣಿ.
ಸೀತಾ, ಉಡುವ ಬಟ್ಟಿನ ಗಂಟಿನೊಳಗೆ ಅಮ್ಮನಿ ತಾಟು ತೆಗೆದುಕೊಂಡು ಬಸ್. ಬೇಗನೆ ಈ ಮನೆಯನ್ನು ನಾವು ಖಾಲಿ ಮಾಡೋಣ. ಮನೆ ಎಂಬ ಮಹಾಲಕ್ಷ್ಮಿ, ನಿನಗೆ ನಾವು ಯಾವ ಅಪರಾಧ ಮಾಡಿದ್ದೇವೆ ಎಂದು ನಮ್ಮನ್ನು ಹೊರಗಾಕಿ ನಗುತ್ತಿರುವೆ ತಾಯಿ. ನಮ್ಮ ನಿತ್ಯ ಪೂಜೆ ನಿನಗೆ ಸಲ್ಲಲ್ಲವೇ? ಸತ್ಯವಾಗಿ ನಮ್ಮನ್ನ ಪಡೆದ ತಾಯಿ ನೀನಾದರೆ ಮತ್ತೆ ನಮ್ಮನ್ನು ಕರೆದು ನೆರಳು ಕೊಡಮ್ಮ, ನೆರಳು ಕೊಡು.
ಮಂತನ ಮಗಳಾದ ನೀನು
ಅಪ್ಪ ಅಮ್ಮ, ನೀವೇಕೆ ಅಳುತ್ತಿರುವಿರಿ? ಏನಿದು ನಿಮ್ಮ ಕೈಯಲ್ಲಿ ಬಟ್ಟೆಯ ಗಂಟು?
ಅದನ್ನೆಲ್ಲ ನೀನು ಕೇಳಬಾರ್ದು ಕಂದ, ಅದನ್ನೆಲ್ಲ ನೀ ಕೇಳಬಾರ್ದು.
ಕೇಳಬಾರದಂದರೆ ಈ ನಿನ್ನ ಮಗನಿಗೆ ಯಾವಾಗ ಅರ್ಥವಾಗುವುದಪ್ಪಾಜಿ, ಯಾವಾಗ ಅರ್ಥವಾಗುವುದು?
ಕುರುಕ್ಷೇತ್ರ ಸಂಗ್ರಾಮದ ಸಮರಕ್ಕೆ ನೀನಿದ್ದಾಗಲೇ ತಿಳಿಯದು ಕುಮಾರ, ಈಗಲೇ ಕೇಳದೆ ವ್ಯರ್ಥ ಹಾರಿ ಹೋಗುವುದು ನಮ್ಮೆಲ್ಲರ ಪ್ರಾಣದ ಉಸಿರಪ್ಪ.
ಆ ಸಮರಕ್ಕೆ ನಾನು ಸಿದ್ಧನಾಗಲೇ?
ಇಲ್ಲಪ್ಪ, ನಿನ್ನ ಚಿಕ್ಕಪ್ಪ ಎನ್ನೋ ಕೃಷ್ಣ ಬಂದಾಗ ಅವನು ರಥ ಹೂಡಿದ ಮೇಲೆ ನೀನು ಕಾಳಗ ಸ್ಟಾರ್ಟ್ ಮಾಡ್ಬೇಕಪ್ಪ. ಅಲ್ಲಿವರೆಗೂ ನಮ್ಗೆ ಇಲ್ಲಿ ಕಾರಣ ರಾತ್ರಿ ಅಪ್ಪ. ಈಗ ನೀನೇನು ಕೇಳಬಾರ್ದು. ಈ ಸದ್ಯ ಪರಿಸ್ಥಿತಿಯಲ್ಲಿ ನಾವು ಮನೆ ಬಿಟ್ಟು ಹೋಗೋದೇ ಒಳ್ಳೇದು.
ಅಪ್ಪ, ಏನಿದೆ ನಿನ್ನ ಕೃತಿ? ಏನಿದೆ ನಿನ್ನ ಮೈಯೆಲ್ಲ ರಕ್ತ? ಹೇಗೆ ಕಾಲು ಮರಿದು ಅಳಗಾಡುತ್ತದೆ? ಏನಿದೆ ನಿನ್ನ ಸ್ಥಿತಿ? ನನಗಂತೂ ಒಂದು ತೀತ ಅಲ್ಲಪ್ಪ, ಒಂದು ತೀತ ಅಲ್ಲ.
ತಿಳಿಸಿ ಹೇಳುವಷ್ಟು ಕೂಡ ನಿರ್ಗತಿಕನಾಗಿದ್ದೇನೆ. ಮೊದಲು ಈ ಮನೆಯಿಂದ ನಾವು ಹೋಗಬೇಕು. ಬಾರಪ್ಪ ನನ್ನ ಆಸರಕ್ಕೆ. ಅಮ್ಮ ಮನೆಯೆಂಬ ಮಹಾಲಕ್ಷ್ಮಿ, ಚಳಿ ಮಳೆ ಬಿಸಿಲನ್ನದ ಸಂರಕ್ಷಣೆ ಮಾಡಿದ ತಾಯಿ ನೀನು. ಇಂದು ನಿನ್ನ ಹುಟ್ಟಿನಿಂದ ಹೊರಗೋಗುವ ನಿನ್ನ ಮಕ್ಕಳಿಗೆ ಆಶೀರ್ವದಿಸಮ್ಮ, ಆಶೀರ್ವದಿಸು. ಇದೇ ನನ್ನ ಕೊನೆ ನಮಸ್ಕಾರಗಳು.
ರಣತುಂಗ, ಚೀಟಿ ಪಾಟೀಲರೊಂದಿಗೆ ಕೇಸ್ ಮುಂದುವರಿಸಿದ ಇವನ ಸ್ಥಿತಿ ಹೇಗಾಯಿತು ನೋಡು.
ಏನಂತ ಹೇಗಾಯ್ತು ಅಂತ ಸ್ವಲ್ಪ ಹೇಳ್ತೀರಾ ಅಪ್ಪ?
ಇದೆಲ್ಲ ನಾಟಕದ ನಾಯಕಿಯೇ ನೀನಾಗಿರುವ ಪಲ್ಲವಿ, ನಿನಗೆ ಹೇಳದೇ ಇರುವೇನೆ, ಚೆನ್ನಾಗಿ ಹೇಳುತ್ತೇನೆ.
ವಿರಾಟವೇ, ಈಗೆಲ್ಲಾದ್ರೂ ತೃಪ್ತಿ ಆಯ್ತಾ ನಿನ್ನ ಮನಕ್ಕೆ? ತಮ್ಮನ ಆಜ್ಞೆಯ ಪಾಲುವುದಕ್ಕಾಗಿ ಸೊಸೆಯಾಗಿ ಬಂದವಳು ನಿನ್ನ ಸಸಿಯಂತೆ ಜೋಪಾನ ಮಾಡಿದರೆ ಅಯ್ಯನ್ನ ಬಾಳಿಗೆ ನೆರಳು ಕೊಡದೆ ಸಿಡಿಗೆರೆದ ಬಿಸಿಲಿನ ತಾಪವನ್ನು ಕೊಟ್ಟಿದ್ದಲ್ಲ ನನ್ನ ಬಾಳಿಗೆ. ಎಲೆ ವಿಧಿಯೇ, ಇನ್ಯಾರಿಗೆ ಬರೆದರು ನನ್ನಂತ ಹಣೆಯ ಬರವನ್ನು. ಆಭರಣ ಕದಿಯದ ನೀರಾವರಿಯಾದ ನಮ್ಮ ಮೇಲೆ ಅಪವಾದ ನೀಡಿ ಉಪವಾಸ ಹೆಣ್ಣದಿನ ಮಕ್ಕಳ ಕಟ್ಟಿಕೊಂಡು ಕಾಡಿನ ದಾರಿ ಹಿಡಿದು ಸುಡುಗಾಡ ಸೆರೆ ಬಿಸಿದಂತಾಗಿದೆ ನಮ್ಮ ಬಾಳು. ಹೇಳಿ ಬಂಧುಗಳೇ, ಹೇಳಿ, ಈ ಕಡುಪಾಪಿ ಬಡವನ್ನು ನೋಡಿಲ್ಲ ಕೇಕೆ ಹಾಕಿರೋದು ಹೇಳಿರು. ಹೇಳಿ ಬಂಧುಗಳೇ, ಹೇಳಿ.
ಸಮಾಧಾನ ತಂದಿಕೋ ಅಪ್ಪ, ಸಮಾಧಾನ ತಂದಿಕೋ.
ಸಮಾಧಾನ ಹೇಗೆ ಸಮಾಧಾನ ತಂದುಕೊಳ್ಳಲಿ ಕುಮಾರ, ಹೇಗೆ ಸಮಾಧಾನ ತಂದುಕೊಳ್ಳಲಿ? ಮೈಯಂದ ಮೈಯಲ್ಲ ಎಲವಿನ ಅಂದರ ಪುಡಿ ಪುಡಿಯಾಗಿ ಭೂತಾಯಿ ಮೇಲೆ ಅಡಿ ಇಡಲು ಕಾಲೇ ಮುರಿದುಕೊಂಡು ಇನ್ನು ಹೇಗೆ ಸಮಾಧಾನ ತಂದುಕೊಳ್ಳಲ್ಪ?
ನಿನಗೆ ಕಪ್ಪ ಚಿಂತೆ? ಆ ಶ್ರೀಮಂತನಿಗೆ ಹಣದ ಬಲವಿದ್ದರೆ ಈ ನಿನ್ನ ಮಗನಿಗೆ ಈ ಜನರ ಬಲವಿದೆ. ನಿನಗೆ ತೋರಿಸುವ ಜವಾಬ್ದಾರಿ ನನಗಿದೆ. ಓ ನನ್ನ ರೈತ ಸಮೂಹವೇ, ಕಣ್ಣಿಲ್ಲದ ಪಂಚಾಕ್ಷರನ್ನ ಆಡಿ ತನ್ನೆಲ್ಲ ಕಲಾವಿದರನ್ನು ಬದುಕಿಸಿದ್ದಾನೆ. ಈಗ ಚಿಕ್ಕವನಾದ ನಾನು ನಿಮ್ಮನ್ನು ಬೇಡಿ ನನ್ನ ತಂದೆಗೆ ಚಿಕಿತ್ಸೆ ಕೊಡಿಸುತ್ತೇನೆ. ಅದಕ್ಕಾಗಿ ತಿರುಕನಾಗಿ ಹೊರಗೆ ಬಂದ ನನಗೆ ನೀವು 10-20 ರೂಪಾಯಿಗಳನ್ನು ದಾನ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ. ಓಯ್ಯ ಅಮ್ಮಯ್ಯ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಈ ನಮ್ಮ ನಾಡಿನಲ್ಲಿ ಆನ್ವೇರಿ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಗ್ರಾಮದಲ್ಲಿ ಕೈ ಒಡ್ಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾಸರೇ ನಮಗೆಲ್ಲೂ ಆಸರೆ, ನಿಮ್ಮಂತ ದಾಸರೇ ನಮಗೆಲ್ಲೂ ಆಸರೆ. ನೀವೇ ದೂರಾದರೆ ಗತಿಯಿಲ್ಲ ದೇವರೇ, ನೀವೇ ದೂರಾದರೆ ಗತಿಯಿಲ್ಲ ದೇವರೇ. ಓಯ್ಯ ಅಮ್ಮಯ್ಯ ಧರ್ಮನೇ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಈ ನಮ್ಮ ನಾಡಿನಲ್ಲಿ ಆನೇರಿ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಆನೇರಿ ಗ್ರಾಮದಲ್ಲಿ ಕೈ ಒಡ್ಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾಸರೇ ನಮಗೆಲ್ಲೂ ಆಸರೆ, ನಿಮ್ಮಂತ ದಾಸರೇ ನಮಗೆಲ್ಲೂ ಆಸರೆ. ನೀವೇ ದೂರಾದರೆ ಗತಿಯಿಲ್ಲ ದೇವರೇ, ನೀವೇ ದೂರಾದರೆ ಗತಿಯಿಲ್ಲ ದೇವರೇ. ಓಯ್ಯ ಅಮ್ಮಯ್ಯ ಧರ್ಮನೇ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ತಂದೆ ತಾಯಿ ಹುಲಿಯಂತೆ ಚಿಕ್ಕಪ್ಪ ಇದ್ರು ನಿನ್ನ ಈ ಪರಿಸ್ಥಿತಿ ನನ್ನ ನೋಡಕ್ ಆಗ್ತಿಲ್ಲಪ್ಪ, ನೋಡಕ್ ಆಗ್ತಿಲ್ಲ.
ನಿನ್ನಿಂದ ಕಮ್ಮ ಈ ಮಾತನ್ನು ಪ್ರಾರಬ್ಧ ಕರ್ಮವೇ ನಮಗೆ ಈ ರೀತಿ ಇದೆ ಅಂದಾಗ ನನ್ನಿಂದೇನು ನಿನ್ನಿಂದೇನು ಎಂತ ಪರಮಾತ್ಮನಿಗೂ ಬಿಟ್ಟಿಲ್ಲ ಈ ಪರೀಕ್ಷೆ ಕಾಲ. ಬನ್ನಿ, ಮೊದಲು ಅಪ್ಪನಿಗೆ ಚಿಕಿತ್ಸೆ ಕೊಡಿಸೋಣ.
ಕಸದಂತೆ ಕಾಣರು ಮನೆಯಲ್ಲಿ ಎಲ್ಲರೂ.